ಎಲ್ಲರಿಗೂ ನಮಸ್ಕಾರ. ಮೈತ್ರಿ ಎಜುಕೇಷನ್ ಚಾನಲ್ಗೆ ಸ್ವಾಗತ. ನಾವು ಲಾಸ್ಟ್ ವಿಡಿಯೋದಲ್ಲಿ ಶಾತವಾಹನರು ಮತ್ತು ಕದಂಬರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಒಂದು ತರಗತಿಯಲ್ಲಿ ನಾವು ಬಾದಾಮಿಯ ಚಾಲುಕ್ಯರು, ಪಲ್ಲವರು ಮತ್ತು ತಲಕಾಡಿನ ಗಂಗರ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲನೇದಾಗಿ ಬಾದಾಮಿಯ ಚಾಲುಕ್ಯರು. ಬಾದಾಮಿಯ ಚಾಲುಕ್ಯರು ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಮಹಾಕೂಟಗಳು ಬಾದಾಮಿ ಚಾಲುಕ್ಯರ ಪ್ರಮುಖ ವಾಸ್ತುಶಿಲ್ಪ ಕೇಂದ್ರಗಳಾಗಿವೆ. ಈ ಒಂದು ಪ್ರದೇಶಗಳು ಪ್ರಮುಖ ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪ ಕೇಂದ್ರಗಳಾಗಿವೆ. ಅಂದರೆ ನಾವು ಈ ಒಂದು ಸ್ಥಳಗಳಲ್ಲಿ ನಾವು ದೇವಸ್ಥಾನಗಳನ್ನು ನಾವು ಹೆಚ್ಚಿನದಾಗಿ ನೋಡಬಹುದು ಹಾಗೂ ಅನೇಕ ಶಿಲ್ಪ ಕೆತ್ತನೆಗಳನ್ನು ಕೂಡ ನಾವು ಕಾಣಬಹುದು. ಆದ್ದರಿಂದ ಇವುಗಳನ್ನು ನಾವು ಬಾದಾಮಿ ಚಾಲುಕ್ಯರ ಪ್ರಮುಖ ವಾಸ್ತುಶಿಲ್ಪ ಕೇಂದ್ರಗಳು ಎಂದು ಕರೆಯಲಾಗಿದೆ. ಐಹೊಳೆಯಲ್ಲಿ ಲಾಡಖಾನ್, ಮೇಗುತಿ ಮತ್ತು ಉಚ್ಚಮಲ್ಲಿ ಗುಡಿಗಳು ಮುಖ್ಯವಾಗಿವೆ. ಐಹೊಳೆಯಲ್ಲಿ ಪ್ರಮುಖವಾಗಿ ನಾವು ಕಾಣತಕ್ಕಂಥವು ಅಂದರೆ ಲಾಡಖಾನ್ ದೇವಾಲಯ, ಮೇಗುತಿ ಹಾಗೂ ಉಚ್ಚಮಲ್ಲಿ ಗುಡಿಗಳು ಪ್ರಮುಖವಾಗಿವೆ. ಲಾಡಖಾನ್ ಲಾಡಖಾನ್ ಎಂಬಂತಹ ಒಂದು ಹೆಸರು ಏನಕ್ಕೆ ಬಂತು ಅಂದರೆ ಆ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಒಬ್ಬ ಮುಸ್ಲಿಂ ಸನ್ಯಾಸಿ ಒಬ್ಬ ಯಾವಾಗಲೂ ವಾಸ ಮಾಡ್ತಾ ಇದ್ದ. ಆದ್ದರಿಂದ ಆ ಒಂದು ದೇವಸ್ಥಾನಕ್ಕೆ ಲಾಡಖಾನ್ ಅಂತ ಹೆಸರು ಬಂದಿದೆ. ಬಾದಾಮಿಯ ಗುಹೆಯಲ್ಲಿ ನಟರಾಜ ಮತ್ತು ವಿಷ್ಣು ಶಿಲ್ಪಗಳನ್ನು ಅದ್ ಅದ್ಭುತವಾಗಿ ಮೂಡಿಬಂದಿವೆ. ಇವುಗಳು ಬಾದಾಮಿಯ ಗುಹೆಯಲ್ಲಿ ನಾವು ಯಾವನ್ನು ನೋಡ್ಬೋದು ಅಂದರೆ ನಟರಾಜ ಮತ್ತು ವಿಷ್ಣುವಿನ ಒಂದು ಶಿಲ್ಪಗಳನ್ನು ನಾವು ನಾವು ಅದ್ಭುತವಾಗಿ ಕೆತ್ತನೆ ಮಾಡುವುದನ್ನು ನಾವು ನೋಡಬಹುದಾಗಿದೆ. ಲಾಡಖಾನ್ ದೇವಾಲಯ ಅತ್ಯಂತ ಹಳೆಯ ದೇವಾಲಯವಾಗಿದೆ. ಇದು ಅತ್ಯಂತ ಹಳೆಯ ದೇವಾಲಯ ಯಾವುದೆಂದರೆ ಲಾಡಖಾನ್ ದೇವಾಲಯ. ಇದಿಷ್ಟು ಪ್ರಮುಖವಾದಂತಹ ಅಂಶಗಳು ಯಾವುದು ಬಾದಾಮಿ ಚಾಲುಕ್ಯರ ಬಗೆಗೆ. ನೆಕ್ಸ್ಟ್ ಒನ್ ತಲಕಾಡಿನ ಗಂಗರು. ತಲಕಾಡಿನ ಗಂಗರು ಕರ್ನಾಟಕದಲ್ಲಿ ದೀರ್ಘಕಾಲ ಆಳಿದ ರಾಜಮನೆತನವೆಂದರೆ ಗಂಗರು. ಕರ್ನಾಟಕದಲ್ಲಿಯೇ ಒಂದು ದೀರ್ಘಕಾಲವಾಗಿ ಆಳ್ವಿಕೆ ನಡೆಸಿದಂತಹ ಒಂದು ರಾಜಮನೆತನವೆಂದರೆ ನಮ್ಮ ತಲಕಾಡಿನ ಗಂಗರು. ಸುಮಾರು ಆರುನೂರ ಐವತ್ತು ವರ್ಷಗಳ ಕಾಲ ಇವರು ಆಳ್ವಿಕೆಯನ್ನು ನಡೆಸಿದರು. ಕೊಂಗಣಿವರ್ಮ ಈ ಒಂದು ತಲಕಾಡಿನ ಗಂಗಾ ಮನೆತನದ ಸ್ಥಾಪಕನಾಗಿದ್ದಾನೆ. ಗಂಗಾ ಮನೆತನದ ಸ್ಥಾಪಕ ಯಾರೆಂದರೆ ಕೊಂಗಣಿವರ್ಮ. ಶ್ರೀ ಪುರುಷ ಇವನು ಕುಣಿಗಲ್ನ ದೊಡ್ಡ ಕೆರೆಯನ್ನು ನಿರ್ಮಾಣ ಮಾಡಿದನು. ಇದು ಕೂಡ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ್ದು. ಶ್ರೀ ಪುರುಷ ಇವನು ಕುಣಿಗಲ್ನ ದೊಡ್ಡ ಕೆರೆಯನ್ನು ನಿರ್ಮಾಣ ಮಾಡಿದ್ದಾನೆ. ಗಂಗರ ರಾಜ್ಯದಲ್ಲಿ ಬೌದ್ಧ ಬೌದ್ಧ ಕಾಳಮುಖ ಹಾಗೂ ಲೋಕಾಯುಕ್ತ ಪಂಥಗಳು ಇದ್ದವು. ಗಂಗರ ಕ್ರ ರಾಜ್ಯದಲ್ಲಿ ಇದ್ದಂತಹ ಪ್ರಮುಖವಾದ ಪಂಥಗಳೆಂದರೆ ಬೌದ್ಧ, ಕಾಳಮುಖ ಹಾಗೂ ಲೋಕಾಯುಕ್ತ ಪಂಥಗಳು.
ಮಣ್ಣೆಯ ಮಣ್ಣೆಯ ಈ ಒಂದು ಪ್ರದೇಶದಲ್ಲಿ ಕಪಿಲೇಶ್ವರ ದೇವಾಲಯವನ್ನು ನೋಡಬಹುದು. ತಲಕಾಡಿನಲ್ಲಿ ಪಾತಾಳೇಶ್ವರ, ಸಾರಿ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ಕೋಲಾರದಲ್ಲಿ ಕೋಲಾರಮ್ಮನ ಗುಡಿ ಹಾಗೂ ಕಂಬದಹಳ್ಳಿಯಲ್ಲಿ ಪಂಚಕೂಟ ಬಸದಿ, ಇವುಗಳನ್ನು ನಾವು ಪ್ರಮುಖವಾದಂತಹ ದೇವಸ್ಥಾನಗಳನ್ನು ಈ ಒಂದು ಪ್ರದೇಶಗಳಲ್ಲಿ ಕಾಣಬಹುದು. ವಂದಿಸಿ ಬರೆಯರಿಗೆ ಇದು ಕೂಡ ತುಂಬ ಪ್ರಮುಖವಾದ್ದು. ಕಾಳಮುಖ ಇದೊಂದು ಉಗ್ರ ಶೈವ ಪಂಥವಾಗಿದೆ. ಹಾಗಂದರೆ ಈ ಪಂಥದವರು ಮುಖಕ್ಕೆ ಒಂದು ಕಪ್ಪು ಮಸಿಯನ್ನು ಬಳಿದುಕೊಳ್ತಾ ಇದ್ರು, ಆದ್ದರಿಂದ ಈ ಒಂದು ಹೆಸರು ಬಂದಿದೆ ಅಂತಕ್ಕಂತಹ ಒಂದು ಪ್ರತೀತಿ ಇದೆ. ಇದಿಷ್ಟು ಕೂಡ ತಲಕಾಡಿನ ಗಂಗರ ಬಗೆಗಿನ ಪ್ರಮುಖವಾದಂತಹ ಅಂಶಗಳು. ನೆಕ್ಸ್ಟ್ ಪಲ್ಲವರ ಬಗ್ಗೆ ತಿಳಿದುಕೊಳ್ಳೋಣ. ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಇಷ್ಟೇ ಇದೆ ಪಲ್ಲವರ ಬಗ್ಗೆ. ನಾನು ಈಗಾಗಲೇ ಹೇಳಿರೋ ಹಾಗೆ ನೆಕ್ಸ್ಟ್ ಹೈಯರ್ ಕ್ಲಾಸ್ಗೆ ಹೋದಂಗೆಲ್ಲ ನಾವು ಡೆಪ್ತಾಗಿ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋಣ. ಪಲ್ಲವರು ಮಹಾಬಲಿಪುರಂ ಎಂಬಲ್ಲಿ ನರಸಿಂಹವರ್ಮನ ಕಾಲದ ಏಳು ಕಲ್ಲಿನ ರಥಗಳಿವೆ. ಇದು ಕೂಡ ಪ್ರಮುಖವಾದ್ದು. ಮಹಾ ಎಲ್ಲಿ ಯಾವ ಒಂದು ಸ್ಥಳದಲ್ಲಿ ನರಸಿಂಹವರ್ಮನ ಕಾಲದ ಏಳು ಕಲ್ಲಿನ ರಥಗಳನ್ನು ನಾವು ಕಾಣುತ್ತೇವೆ ಅಂದರೆ ಮಹಾಬಲಿಪುರಂ. ಮಹಾಬಲಿಪುರಂ ಏಳು ಕಲ್ಲಿನ ರಥಗಳು ನೆನಪಲ್ಲಿಟ್ಕೊಳ್ಳಿ, ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟು. ನೆಕ್ಸ್ಟ್ ಪಲ್ಲವರ ಕಾಲದ ಪ್ರಮುಖ ದೇವಾಲಯಗಳೆಂದರೆ ಕಂಚಿಯ ಕೈಲಾಸನಾಥ ದೇವಾಲಯ ಹಾಗೂ ವೈಕುಂಠ ಪೆರುಮಾಳ್. ಇವು ಇಷ್ಟು ಇವೆರಡು ಕೂಡ ಪಲ್ಲವರ ಕಾಲದಲ್ಲಿ ನಿರ್ಮಾಣವಾದಂಥ ಪ್ರಮುಖ ದೇವಾಲಯಗಳಾಗಿವೆ. ನೆಕ್ಸ್ಟ್ ನಾನು ಈಗಾಗಲೇ ಹೇಳಿದಂತೆ ಉಬ್ಬು ಶಿಲ್ಪ. ಉಬ್ಬು ಶಿಲ್ಪ ಅಂತ ಅಂದರೆ ಉಬ್ಬು ಮೇಲೆ ಕಾಣುವಂತೆ ಕೆತ್ತಿದ ಶಿಲ್ಪ. ಅಂದರೆ ನಾವು ಒಂದು ಶಿಲ್ಪವನ್ನು ನಾವು ಸ್ಪರ್ಶ ಮಾಡಿದಾಗ ಅಲ್ಲಿ ಉಬ್ಬು ತಗ್ಗುಗಳನ್ನು ನಾವು ಕಾಣ್ತೇವೆ. ಇದಿಷ್ಟು ಈ ತರಗತಿಯಲ್ಲಿ ನಾವು ತಿಳಿದುಕೊಂಡಂತಹ ಪ್ರಮುಖ ಅಂಶಗಳು ಬಾದಾಮಿ ಚಾಲುಕ್ಯರು, ಪಲ್ಲವರು ಹಾಗೂ ತಲಕಾಡಿನ ಗಂಗರ ಬಗ್ಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಚೋಳರು, ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು ಹಾಗೂ ಹೊಯ್ಸಳರ ಬಗ್ಗೆ ಡೀಟೇಲಾಗಿ ತಿಳಿದುಕೊಳ್ಳೋಣ. ಸೊ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.